ನ್ಯಾಯದ ಹರಿಕಾರ ಪ್ರವಾದಿ ಮುಹಮ್ಮದ್ ವಸಲಾಂ ಲೋಕಪ್ರವಾದಿಯವರ ಜೀವನ ಸಂದೇಶ ಮತ್ತು ಸೀರತ್ ಕುರಿತ ಪ್ರವಚನ ದಿನಾಂಕ ಹದಿನಾರು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ, ಸಮಯ ಸಂಜೆ ಏಳಕ್ಕೆ, ಸ್ಥಳ ಬಿಸಿನೀರು ಮುದ್ದಪ್ಪ ಸರ್ಕಾರಿ ಪ್ರೌಢಶಾಲೆ ಆವರಣ, ಚಳ್ಳಕೆರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಆಯೋಜಕರು ಮನವಿ ಮಾಡುತ್ತಾರೆ.
ಆತ್ಮೀಯ ಬಂಧು ಮಿತ್ರರೇ, ಜಮಾತೆ ಇಸ್ಲಾಮಿ ಹಿಂದ್ ಚಳ್ಳಕೆರೆ ವತಿಯಿಂದ ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜೀವನ ಮತ್ತು ಸಂದೇಶದ ಪ್ರಯುಕ್ತ ಸೀರತ್ ಪ್ರವಚನವನ್ನು ನಾವು ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಶುಕ್ರವಾರ ಸಂಜೆ ಏಳು ಗಂಟೆ ಸಮಯಕ್ಕೆ ಬಿಸಿನೀರು ಮುದ್ದಪ್ಪ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಆಯೋಜಿಸಿದ್ದೇವೆ.
ಸಮಾಜ ಸೇವಕರು ಮೊಹಮ್ಮದ್ ರಫೀಕ್ ಎಎಸ್, ಸೈಯದ್ ಅಹಮದ್, ಸೈಯದ್ ಆಲಿ ಎಸ್ಕೆ, ರಫೀದ್ ಖಾನ್, ಚಳ್ಳಕೆರೆ.
ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಸಿ ಬಸವಕುಮಾರ ಸ್ವಾಮೀಜಿಯವರು, ಆಡಳಿತ ಮಂಡಳಿ ನಿರ್ದೇಶಕರು, ಎಸ್ ಜಿ ಎಂ ವಿದ್ಯಾಪೀಠ ಚಿತ್ರದುರ್ಗ ಅವರು ಆಗಮಿಸಲಿದ್ದಾರೆ. ಸನ್ಮಾನ್ಯ ಶ್ರೀ ಟಿ ರಘುಮೂರ್ತಿರವರು, ಶಾಸಕರು, ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆ ಅಭಿವೃದ್ಧಿ ನಿಗಮ ಬೆಂಗಳೂರು ಇವರು ಕಾರ್ಯಕ್ರಮವನ್ನು ಉದ್ಘಾಟಿಸುವರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಪ್ರವಚ ಪ್ರವಚನಕಾರರಾಗಿ ಜನಾಬ್ ಅಕ್ಬರ್ ಅಲಿ ಉಡುಪಿರವರು, ಜಮಾತೆ ಇಸ್ಲಾಮಿ ಹಿಂದ್ ರಾಜ್ಯ ಕಾರ್ಯದರ್ಶಿಗಳು ಆಗಮಿಸಲಿದ್ದಾರೆ. ಇದೇ ರೀತಿ ಈ ಕಾರ್ಯಕ್ರಮವನ್ನು ಚಳ್ಳಕೆರೆ ತಾಲೂಕಿನ ಎಲ್ಲ ಸಮಸ್ತ ಜನಾಂಗದವರು, ಸಮಸ್ತ ಕುಲಬಾಂಧವರು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ನಾವು ಆಜ ಎಲ್ಲರಿಗೋಸ್ಕರ ಆಯೋಜಿಸಿದ್ದು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಸುಮಾರು ಅತಿಥಿಗಳು ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಶ್ರೀ ಕೆ ಟಿ ಕುಮಾರಸ್ವಾಮಿ ಜಿಲ್ಲಾಧ್ಯಕ್ಷರು, ಬಿಜೆಪಿ ಚಿತ್ರದುರ್ಗ, ಶ್ರೀ ಪಿತ್ತೆ ತಿಪ್ಪೇಸ್ವಾಮಿರವರು ಜೆ ಡಿ ಎಸ್ ಅಧ್ಯಕ್ಷರು, ಜನಾಬ್ ಅತೀಕುರ್ ರಹಮಾನ್ ಗೌರವಾಧ್ಯಕ್ಷರು ಮತ್ತು ಸದಸ್ಯರು, A P J Abdul Kalam association ಹಾಗೂ ನಗರದ ಎಲ್ಲ ಮಸೀದಿಯ ಮುತುವಲ್ಲಿಗಳು ಮತ್ತು ಸದಸ್ಯರುಗಳು ಹಾಗೂ ವಿಶೇಷ ಆಹ್ವಾನಿತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅದೇ ರೀತಿ ಚಳ್ಳಕೆರೆ ನಗರದ ಮತ್ತು ಸುತ್ತಮುತ್ತ ಹಳ್ಳಿ ತಾಲೂಕಿನ ಎಲ್ಲ ಮಹಿಳೆಯರು ಮತ್ತು ಪುರುಷರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ನಾನು ವಿನಂತಿಸುತ್ತೇನೆ.
ಚಳ್ಳಕೆರೆಯ ಸಮಸ್ತ ಸಮಸ್ತ ಬಾಂಧವರಲ್ಲಿ ವಿನಂತಿ ಏನೆಂದರೆ, ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಸೀರಜ್ ಪ್ರವಚನವನ್ನು ನಮ್ಮ ಜಮಾತೆ ಇಸ್ಲಾಮಿ ಹಿಂದ್ ಇವರು ಶುಕ್ರವಾರ ಹದಿನಾರನೇ ತಾರೀಕು ಸಂಜೆ ಏಳು ಗಂಟೆಗೆ ಆಯೋಜಿಸಿಕೊಂಡಿದ್ದಾರೆ. ಇದರಲ್ಲಿ ನಮ್ಮ ಬಸವಕುಮಾರ ಸ್ವಾಮೀಜಿಯವರು, ಶಾರದಾ ಮಾತೆಯ ಶಾರದಾಶ್ರಮದ ಮಾತೆಯವರು, ನಮ್ಮ ಜನಪ್ರಿಯ ಶಾಸಕರಾದ ರಘುಮೂರ್ತಿ ಸಾಹೇಬ್ರವರು ಎಲ್ಲರೂ ಬಂದು ಭಾಗವಹಿಸಲಿದ್ದಾರೆ. ಇದು ಈ ಪ್ರವಚನ ಸರ್ವಧರ್ಮದ ಒಂದು ಸರ್ವಧರ್ಮ ಪ್ರತೀಕಾರವಾಗಿರೋದ್ರಿಂದ ಇದನ್ನು ಎಲ್ಲ ಬಾಂಧವರು ಬಂದು ಒಂದು ಇದನ್ನು ಕೇಳಿ ಇದರ ಬಗ್ಗೆ ಒಂದು ಸ್ವಲ್ಪ ಒಂದು ಈ ಪ್ರವಚನ ಕೇಳಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿ ಕೇಳ್ಕೊತ ಇದ್ದೀನಿ. ಇವ್ರು ಮಾಡ್ತಿರೋದು ಇದು ಸತತ ಎರಡನೇ ಬಾರಿಗೆ, ಎರಡನೇ ಎರಡು ಸಾವಿರದ ಹತ್ತೊಂಬತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಸಲ ಮಾಡಿದರು, ಇದು ಎರಡನೇ ಸಲ. ಇದು ಒಳ್ಳೆಯ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಕ್ಕೆ ಬಂದು ಜನ ಸ್ವಲ್ಪ ಹೆಚ್ಚಿನದಾಗಿ ಬಂದು ಸ್ವಲ್ಪ ನಮಗೆ ಪ್ರೋತ್ಸಾಹ ಕೊಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಜಮಾತೆ ಇಸ್ಲಾಮಿ ಹಿಂದ್ ಇದು ಭಾರತ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಒಂದು ಕೋಮು ಸೌಹಾರ್ದತೆ ಮತ್ತು ದೇಶ ಬಾಂಧವರಲ್ಲಿ ಸೌಹಾರ್ದತೆ ಬಿತ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಸುಮಾರು ವರ್ಷಗಳಿಂದ ಆಯೋಜಿಸ್ತಾ ಬರ್ತಾ ಇದೆ. ಅದೇ ರೀತಿಯಲ್ಲಿ ಈ ವರ್ಷ ನ್ಯಾಯದ ಹರಿಕಾರ ಅಂತಕ್ಕಂತಹ ಒಂದು ಅಭಿಯಾನವನ್ನು ದೇಶ ಆದ್ಯಂತ ನಾವು ಹಮ್ಮಿಕೊಂಡಿದ್ವಿ. ಅದರ ಭಾಗವಾಗಿ ನಾವು ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಎಲ್ಲ ಹಿಂದೂ ಬಾಂಧವರು ಮತ್ತು ಮುಸ್ಲಿಂ ಬಾಂಧವರೆಲ್ಲ ಒಗ್ಗಟ್ಟಾಗಿ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ದೇಶದ ಬಾಂಧವರಲ್ಲಿ ಪ್ರೀತಿ, ಮಮತೆ, ವಾತ್ಸಲ್ಯ ಎಲ್ಲ ಬೆಳಿಬೇಕು ಅಂತಕ್ಕಂಥದ್ದು ಇದರ ಮುಖ್ಯ ಉದ್ದೇಶ. ಇನ್ನೊಂದು ಉದ್ದೇಶ, ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ ಹತ್ತು ಹಲವಾರು ಕಡೆ ನಾವು ನೋಡ್ತಾನೆ ಇರ್ತೀವಿ, ಮಾಧ್ಯಮಗಳಲ್ಲಿ ಸಾಕಷ್ಟು ಗೊಂದಲಗಳಿಂದ ಇಸ್ಲಾಂ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥದ್ದು ಅಥವಾ ಬೇರೆ ಬೇರೆ ವಿಷಯಗಳಲ್ಲಿ ಸಾಕಷ್ಟು ಗೊಂದಲ ಇರುತ್ತೆ. ಈ ಎಲ್ಲ ಒಂದು ಗೊಂದಲಗಳನ್ನು ದೂರ ಮಾಡಿ ಇಲ್ಲಿ ಹಿಂದೂಗಳು, ಮುಸ್ಲಿಮ್ಸು, ಕ್ರಿಶ್ಚಿಯನ್ನು, ಜೈನು, ಸಿಕ್ಕು ನಾವೆಲ್ಲರೂ ಒಂದೇ ಅಂತಕ್ಕಂಥದ್ದನ್ನು ತೋರಿಸಿ ಒಂದು ದೇಶದಲ್ಲಿ ಕೋಮು ಸೌಹಾರ್ದತೆಯನ್ನು ಎತ್ತಿಡಲಿಕ್ಕೋಸ್ಕರ ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಎಲ್ಲ ಮುಸ್ಲಿಂ ಬಾಂಧವರು ಮತ್ತು ನಮ್ಮ ಎಲ್ಲ ಹಿಂದೂ ಸಹೋದರರೆಲ್ಲ ಜೊತೆ ಸೇರಿ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥ ಅಂಶ ಏನಪ್ಪ ಅಂದರೆ ನ್ಯಾಯದ ಬಗ್ಗೆ. ಇವತ್ತು ಇಸ್ಲಾಮಲ್ಲಿ ನ್ಯಾಯದ ವ್ಯವಸ್ಥೆ ಹೇಗಿದೆ ಅಂತಕ್ಕಂಥದ್ದು ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ಯಾಕಂದರೆ ಇವತ್ತೆಲ್ಲ ಮಾಧ್ಯಮಗಳಲ್ಲಿ ಏನು ತೋರಿಸಿದ್ದಾರೆ ಏನಿಲ್ಲ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತಾ, ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಆದರೆ ಇಸ್ಲಾಮಿನ ಅವನ್ನ ನಾವು ಆ ಒಂದು ಇಸ್ಲಾಮಿನ ಸಾಹಿತ್ಯವನ್ನು ಓದಿ ನಾವು ಅರ್ಥವನ್ನು ಮಾಡ್ಕೊಂಡಾಗ ಭಾಳ ಮಾಧ್ಯಮಗಳಲ್ಲಿ ತೋರಿಸ್ತಕ್ಕಂಥದ್ದಕ್ಕಿಂತ ಭಾಳ ತದ್ವಿರುದ್ಧವಾಗಿದೆ. ಹಾಗಾಗಿ ಜನಸಾಮಾನ್ಯರಲ್ಲೂ ಸಮೇತನು ಇಸ್ಲಾಂ ಒಂದು ಮನುಷ್ಯನ ಸೇವೆಗೆ ಇರ್ತಕ್ಕಂತಹ ಅತಿ ದೊಡ್ಡ ಧರ್ಮ ಹಾಗೂ ಧರ್ಮಗಳ ಮುಖ್ಯ ಉದ್ದೇಶ ಮಾನವೀಯ ಸೌಲಭ್ಯಗಳನ್ನು ಬಿತ್ತತಕ್ಕಂಥದ್ದು ಅಂತಕ್ಕಂಥದ್ದನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಒಂದು ಬಾಂಧವರು ಸಹಕಾರವನ್ನು ಕೊಟ್ಟಿದ್ದಾರೆ, ಈಗಲೂ ಸಮೇತ ಸಹಕಾರವನ್ನು ಕೊಡ್ತಿದ್ದಾರೆ. ಮುಂದಿನ ಸಮೇತ ನಮ್ಮ ತಾಲೂಕಲ್ಲಿ ಇಂತಹ ಒಂದು ಕಾರ್ಯಕ್ರಮಗಳಿಗೆ ಜಮಾತೆ ಇಸ್ಲಾಂ ಹಿಂದೂ ಚಳ್ಳಕೆರೆ ಘಟಕಕ್ಕೆ ಅತಿ ಹೆಚ್ಚಿನದಾಗಿ ಬೆಂಬಲವನ್ನು ಕೊಡಬೇಕು ಅಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಕೋರ್ತೇನೆ. ಧನ್ಯವಾದ.